ಹಾಯ್ ಸ್ನೇಹಿತರೆ, KSET Result ಬಂತು, Qualify ಆಗುತ್ತೆ, ಮುಂದೇನು? ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ. ನನಗೆ ನೀವು ನಂಬ್ತೀರೇ ನಂಬ್ತೀರೇ ಏನಿಲ್ಲ, almost five to six hours ಬರೀ ನಿಮ್ ಕಮೆಂಟ್ಗೆ ರಿಪ್ಲೈ ಮಾಡಕ್ ತಗೊಂಡಿರೋ ಟೈಮ್ ಇದು. ಅಂದ್ರ ಅಷ್ಟು ಕಮೆಂಟ್ಸ್ ಬಂದವು. ಎಲ್ರಿಗೂ ಎಲ್ರಿಗೂ ಇಷ್ಟ ಆಗೋ ತರ, ಅಂದ್ರ ನೋಡಿ ಇಷ್ಟ ಆಗೋ ತರ ಅನ್ನೋದಕ್ಕಿಂತ ಅವ್ರದ್ದು ಏನಿದ ಐತಿ ನೋಡ್ಕೊಂಡು ರಿಪ್ಲೈ ಮಾಡ್ ಮಾಡೀನಿ ಅನ್ಕೋತೀನಿ. ಇನ್ನು ಏನ್ರ ನಿಮ್ ತೊಂದ್ರೆ ಇದ್ರ ಕಮೆಂಟ್ ನಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ ನಲ್ಲಿ ನನಗೆಷ್ಟು ಸಾಧ್ಯ ಐತಿ ಅಷ್ಟನ್ನ ಆನ್ಸರ್ ಮಾಡಕ್ ಟ್ರೈ ಮಾಡ್ತೀನಿ. ಈಗ KSET Result ಎರಡ್ ಸಾವಿರದ ಇಪ್ಪತ್ತೈದು ರಿಸಲ್ಟ್ ಬಂತು, Qualify ಆಗುತ್ತಾ, ಮುಂದೇನು ಮುಂದೇನು ಅನ್ನೋದ ಪ್ರಶ್ನೆ ಬಹಳಷ್ಟು ಜನಕ್ಕ. ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮುಂದ ಈಗ ನೀವು Qualify ಆಗಿರಿ, ಮುಂದೆ ಏನ್ ಮಾಡ್ಬೇಕು ಅನ್ನೋದಕ್ಕ ನನಗ ತಿಳಿದಂತ ನಾ ನೀವು ಅಂದ್ರ ನನಗೆ ಹೆಚ್ಚು ತಿಳಿದವ್ರು ಇರ್ಬೋದು. ಈಗ ನಮ್ ವಿಡಿಯೋ ನೋಡ್ತೀರಿ ಅಂತಂದ್ರ ನನಗೆ ಹೆಚ್ಚು ತಿಳಿದವ್ರು ಇರ್ಬೋದು. ನಾನು ನನಗ ಗೊತ್ತಿರುವಂತ ಮಾಹಿತಿಯನ್ನ ಶೇರ್ ಮಾಡ್ಕೋತೀನಿ. ಇದಕ್ಕಿಂತ ಹೆಚ್ಚಿಗೆ ನಿಮ್ಗೂ ಗೊತ್ತಿರುತ್ತ, ಎಲ್ಲೋ ಒಂದ್ ಐಡಿಯಾ ನಿಮಗೂ ನಮಗೂ ಲಿಂಕ್ ಆಗಬಹುದು. ಆ ನನಗ ನನ್ಗೆ ಎಷ್ಟು ಗೊತ್ತೈತಿ, ಆ ನಾನ ಹೇಳಿದ್ದ ಕರೆಕ್ಟು, ಆತರ ಏನು ಹಾರ್ಡ್ ಅಂಡ್ ಇದ್ರ ರೂಲ್ ಏನಿಲ್ಲ. ನನಗ್ ಗೊತ್ತಿರೋ ಅನ್ನೋ ಗೊತ್ತಿರೋ ಮಾಹಿತಿಯನ್ನ ನಾನು ಶೇರ್ ಮಾಡ್ಕೊಂತೀನಿ. ನಿಮ್ಗೆ ಇಷ್ಟ ಆದ್ರ ಒಂದ್ ಲೈಕ್ ಮಾಡಿ ಸಾಕು. Congratulations for all. This success is just the start. ನೀವು KSET Qualify ಆಗ್ತಾ ಇದ್ದೀರಿ, ಇದು ನಿಮ್ದು ಸ್ಟಾರ್ಟ್. ಇನ್ನು ಇನ್ನು ಬಳಕ್ ಸ್ಟಾ ಇನ್ನು ಬಳಕ ರಿಯಲ್ ಲೈಫ್ ಸ್ಟಾರ್ಟ್ ಆಗುತ್ತೆ ನಿಮ್ದು. Aim higher and keep shining. ನೋಡ್ರಿ, KSET is an eligibility test that open several academic and research related career paths in Karnataka. Once you qualify, ನೀವು ಈ KSET ಅನ್ನ Qualify ಆದ ನಂತರ ಏನೇನ್ ಅಪಾರ್ಚುನಿಟಿ ಅದಾವು ಅನ್ನೋದಕ್ಕ ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ, ಅಕ್ಕ ತಂಗಿಯರಿಗೆ, ಅಪ್ಪ ಅಮ್ಮನೂ ಒಂದೊಂದ್ಸರಿ ಬರೀತಿರ್ತಾರ, ಅವ್ರಿಗೆ ಯೂಸ್ಫುಲ್ ಆಗ್ತಾ ಇತ್ತು ಅಂದ್ರ ಶೇರ್ ಮಾಡ್ಕೊಳ್ಳಿ.
You will become assistant professor or lecturer in Karnataka. ನೀವು ಲೆಕ್ಚರರ್ ಆರ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ತೀರಿ ಇನ್ ಕರ್ನಾಟಕ ಸ್ಟೇಟ್ ದೊಳಗ KSET Qualify ಆಗಿದ್ರ. ಹಂಗ ಬ್ರೀಫ್ ಆಗಿ ನೋಡೋಣ, ಇದರ ವಿಶ್ಲೇಷಣೆಯನ್ನ ನೆಕ್ಸ್ಟ್ ಹೇಳ್ತೀನಿ, ಯಾವ್ಯಾವ ತರ, ಎಲ್ಲೆಲ್ಲಿ, ಯಾವ ಯೂನಿವರ್ಸಿಟಿ ಏನು ಅನ್ನೋದನ್ನ ಹೇಳ್ತೀನಿ. Next, teaching opportunities in various departments. Next, P H D admissions. Some universities accept K SET. P H D admission ಮಾಡ್ಬೋದು ನೀವು KSET Qualify ಆಗಿತ್ತಂದ್ರ. Next, promotion and career growth in education. ನಿಮ್ಗೆ ಪ್ರಮೋಷನ್ ಸಿಗುತ್ತಾ, ಯಾವ ತರ ಅನ್ನೋದು ಹೇಳುತ್ತಾ. Next, eligibility for government or university recruitment notification. ಈಗ KSET ಕ್ಲಿಯರ್ ಆದ ನನ್ನ ಸ್ನೇಹಿತರು ಯಾರ್ಯಾರು ಯೂನಿವರ್ಸಿಟಿ ಒಳಗ ಮತ್ತು ಏಡೆಡ್ ಕಾಲೇಜ್ನಲ್ಲಿ ವರ್ಕ್ ಮಾಡ್ತಾರ ಅನ್ನೋ ಲೈವ್ ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮ್ಗೆ. Next, research and teaching career combination. ನೀವು ಈ KSET ಸರ್ಟಿಫಿಕೇಟ್ ಅನ್ನ ಇಟ್ಕೊಂಡು ಯಾವ ತರ ರಿಸರ್ಚ್ ಫೀಲ್ಡ್ ಒಳಗ ವರ್ಕ್ ಮಾಡಬಹುದು ಅಥವಾ ಟೀಚಿಂಗ್ ಕರಿಯರ್ ನಲ್ಲಿ ಯಾವ ತರ ಮುಂದುವರಿಯಬಹುದು ಅನ್ನೋದನ್ನ ನೋಡೋಣ. Guest lecture or visiting faculty roles. Visiting faculty ಆದ್ರ ನಿಮ್ಗೆ ಎಷ್ಟು ಸ್ಯಾಲ್ರಿ ಬರುತ್ತಾ ಮತ್ತೆ ಗೆಸ್ಟ್ ಲೆಕ್ಚರ್ ಆದ್ರೆ ಎಷ್ಟು ಸ್ಯಾಲ್ರಿ ಬರುತ್ತಾ ಅನ್ನೋದ್ರ ಬಗ್ಗೆನೂ ನೋಡೋಣ. ಆಪರ್ಚುನಿಟೀಸ್ ಇನ್ ಕೋಚಿಂಗ್. ನೀವು ಬೇರೆ ಬೇರೆ ಯೂನಿವರ್ಸ್ ಬೇರೆ ಬೇರೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ ದೊಳಗ ವರ್ಕ್ ಮಾಡ್ತಾ ಇದ್ರಂದ್ರ ಸುಮ್ನ ನೀವು ಎಂ ಎಸ್ ಸಿ ಮುಗ್ದೈತಿ ಅಂದ ತಕ್ಷಣ ಯಾರು ತಗೊಳಲ್ಲ. ಅದ್ರೊಳಗೆ ಏನ್ರ ಸ್ಪೆಷಾಲಿಟಿ ಇದೆಯಾ, ಜೆ ಡಬಲ್ ಇ ಮಾಡ್ತೀಯಾ, ಜಾಮ್ ಮಾಡ್ತೀಯಾ, ಇಂಜಿನಿಯರಿಂಗ್ ಗೇಟು ಅವಕ್ಕೆ ಯಾವ್ದಾದ್ರು ಮಾಡ್ತೀಯಾ, ನಿಮ್ಮ ಕಾಂಪಿಟೇಟಿವ್ ಫೀಲ್ಡ್ ದೊಳಗ ಏನಾದ್ರು ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಕೇಳ್ತಾರ. ಅದಕ್ಕ ಅಪಾರ್ಚುನಿಟೀಸ್ ಇನ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ ದೊಳಗೆ ಯಾವ ತರ ವರ್ಕ್ ಮಾಡ್ಬೋದು ಅನ್ನೋದನ್ನ ನೋಡೋಣ. Next, opportunities in content creation, publishing and academics. ಅಥವಾ ನೀವು ಕಂಟೆಂಟ್ ಕ್ರಿಯೇಟ್ ಯಾವ ತರ ಕಂಟೆಂಟ್ ಕ್ರಿಯೇಟ್ ಮಾಡ್ಬೋದು, ನೀವು ಹೊರಗಡೆ ಹೋಗಿ ಕೆಲಸ ಮಾಡಕ್ ಆಗಲ್ಲ ಅಂತ ಇಟ್ಕೊಳ್ರಿ, ಒಂದ್ ಒಂದ್ ಸ್ವಲ್ಪ ಐಡಿಯಾನ್ನ ಮನೆಯಲ್ಲಿ ಇದ್ಕೊಂಡ ಯಾವ ತರ ಮಾಡ್ಬೋದು ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನೋಡೋಣ ಒನ್ ಬೈ ಒನ್. ಈಗ First one, if you qualify K SET, you will become assistant professor in Karnataka. You become eligible to apply for assistant professors uh, uh, professor post in Karnataka. Two thousand twenty one ದೊಳಗ ನೋಟಿಫಿಕೇಶನ್ ಆಗಿ ಟೂ ಟೂ ತೌಸಂಡ್ ಟ್ವೆಂಟಿ ಫೋರ್ ದೊಳಗ ಟೂ ತೌಸಂಡ್ ಟ್ವೆಂಟಿ ಫೋರ್ ದೊಳಗ ಅವ್ರನ್ನ ರಿಕ್ರೂಟ್ ಮಾಡ್ಕೊಂಡ್ರ. ಟೂ ತೌಸಂಡ್ ಟ್ವೆಂಟಿ ಒನ್ ದೊಳಗ ನೋಟಿಫಿಕೇಶನ್ ಆಗಿತ್ತು, ಟೂ ತೌಸಂಡ್ ಟ್ವೆಂಟಿ ಫೋರ್ ದೊಳಗ. ಈಗನ ಹೇಳ್ತಾ ಇದ್ದಾರೆ ಒಂದ್ ಸಾವಿರದ ಇಪ್ಪತ್ತೆಂಟು ಪೋಸ್ಟ್ ಅದವು ಅಂತಂತಂದು. ಒಂದ್ ಸಾವಿರದ ಇಪ್ಪತ್ತೆಂಟು ಪೋಸ್ಟು ಈಗ ಎಲ್ಲಾ ಡಿಪಾರ್ಟ್ಮೆಂಟ್ ವತಿಯಿಂದ ಅದವು ಅಂತ ಹೇಳ್ತಾ ಇದ್ದಾರ. ಮೇ ಬಿ ಈ ವರ್ಷ ಆಗ್ಲಿ ಅಥವಾ ಮುಂದಿನ ವರ್ಷ ಆಗ್ಲಿ ನೋಟಿಫಿಕೇಶನ್ ಆಗತ್ತ, ಹಂಡ್ರೆಡ್ ಪರ್ಸೆಂಟ್ ನೋಟಿಫಿಕೇಶನ್ ಆಗತ್ತ. ಆಗ್ಲೇ ಐದಾರು ವರ್ಷ ಆಯ್ತು, ಹಾಗಾಗಿ ನೋಟಿಫಿಕೇಶನ್ ಮಾಡ್ತಾರ. ಗೌರ್ಮೆಂಟ್ ಡಿಗ್ರಿ ಕಾಲೇಜ್ನಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ತೀರಿ KSET Qualify ಆಗಿತ್ತಂದ್ರ. ಇಲ್ಲ ಏಡೆಡ್ ಕಾಲೇಜ್ನಲ್ಲಿ, ನನ್ನ ಫ್ರೆಂಡ್ ಈಗಾಗಲೇ ಒಬ್ನು ಮನ್ ಜಾಯ್ನ್ ಆದ ಏಡೆಡ್ ಕಾಲೇಜ್ನಲ್ಲಿ KSET Qualify ಆಗಿತ್ತು ಅವ್ರದ್ದು. ಮತ್ತ KSET Qualify ಆಗಿದ್ರಿಂದಾನೇ ಅವರು ಪಿ ಎಚ್ ಡಿ ಮಾಡಿದ್ರು. P H D plus KSET qualification ಇಟ್ಕೊಂಡು ಈಗ ಏಡೆಡ್ ಕಾಲೇಜ್ನೊಳಗ ಜಾಬ್ ಮಾಡ್ತಾ ಇದಾರ. ಏಡೆಡ್ ಕಾಲೇಜ್ ಜಾಯ್ನ್ ಆಗ್ಬೇಕಂದ್ರೆ ಸಮಥಿಂಗ್ ಸಮಥಿಂಗ್ ಇರ್ಬೇಕು, ನಿಮ್ಗೂ ಗೊತ್ತೈತೆ ಅದು. Next, private universities and colleges. ನೀವು ಪ್ರೈವೇಟ್ ಯೂನಿವರ್ಸಿಟಿ ಒಳಗನು ವರ್ಕ್ ಮಾಡಬಹುದು. ಅಂದ್ರೆ U G C non U G C qualification ಐತಾ ಅಂತ ಕೇಳ್ತಾರ. ಯು ಜಿ ಸಿ ಕ್ವಾಲಿಫಿಕೇಶನ್ ಅಂತಂದ್ರ ನಿಮ್ಗ ನಿಮ್ಮ ನಿಮ್ಮ ಹತ್ರ ಐದರ್ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತೀರಿ ಅಂದ್ರ ಐದರ್ KSET ಇರ್ಬೇಕು, ಇಲ್ಲ NET or J R F certificate ಇರ್ಬೇಕು, ಆರ್ ಪಿ ಎಚ್ ಡಿ certificate ಇರ್ಬೇಕು. ಮೂರರೊಳಗೆ ಒಂದಿತ್ತಂದ್ರ ವರ್ಕ್ ಮಾಡಬಹುದು. ನೆಕ್ಸ್ಟ್, ಡೀಮ್ಡ್ ಯೂನಿವರ್ಸಿಟಿ ಒಳಗನು ನೀವು ವರ್ಕ್ ಮಾಡಬಹುದು. KSET is mandatory for most teaching positions in Karnataka unless you have J R F or NET or P H D.
ಇದು ಅಸಿಸ್ಟೆಂಟ್ ಪ್ರೊಫೆಸರ್ ಸಂಬಂಧಪಟ್ಟಂಗ. Next, teaching opportunities in various departments. Based on your subject, you can apply for teaching jobs in arts and humanities. ಈ ಬೇರೆ ಬೇರೆ ಸಬ್ಜೆಕ್ಟ್, ಆರ್ಟ್ಸ್ ವಿಭಾಗದವರು ಇದ್ದೀರಿ, ಸಾಮಾಜಿಕ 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 work, social work social work, next public administration, ರಾಜ್ಯಶಾಸ್ತ್ರ, ಪೊಲಿಟಿಕಲ್ ಸೈನ್ಸು, ಎಕನಾಮಿಕ್ಸ್, ಎಲ್ಲಾ ತರದವರು ಕಮೆಂಟ್ ಮಾಡಿದ್ರಿ. ಇದು ಎಲ್ಲಾ ತರದವರಿಗೂ ವಿಡಿಯೋ. ನೀವು ಈ ಫೀಲ್ಡ್ನೊಳಗ ಟೀಚಿಂಗ್ ಹೋಗ್ಬೋದು. ಈಗ ನಿಮ್ ತಂದೆ ತಾಯಿ ಎಷ್ಟಂತ ಇಲ್ಲಿವರೆಗೂ ಓದ್ಸಾರ ನಿಮ್ಮನ್ನ, ಇನ್ನೂವರೆಗೂ ನಿಮ್ ತಂದೆ ತಾಯಿ ಮೇಲೆ ಡಿಪೆಂಡ್ ಆಗೋದು ಯಾವ್ದು ಯಾವ್ದಕ್ಕ? ಈಗ ನೀವು ಒಂದ್ ಒಂದ್ Qualify ಹಂತಕ್ ಬಂದ್ರಲ್ಲ, Qualify ಆಗ್ತೀರಿ. ಈಗ ಸ್ಟಾರ್ಟ್ ಮಾಡ್ರಿ, ಅರ್ನಿಂಗ್ ನ ಸ್ಟಾರ್ಟ್ ಮಾಡ್ರಿ. ಅವ್ರು ನೀವು ಎಂತ ಶ್ರೀಮಂತರಾಗಿದ್ರು ನಿಮ್ಗೆ ಎದಕ್ಕೂ ತೊಂದ್ರೆ ಇರಲ್ಲ, ಒಬ್ಬೊಬ್ಬರಿಗೆ ಎದಕ್ಕೂ ತೊಂದ್ರೆ ಇರಲ್ಲ. ಪರಿಸ್ಥಿತಿ ಇದೇ ತರ ಇರಲ್ಲ, ಒಂದೇ ತರ ಇರಲ್ಲ. ಮುಂದ ನಿಮ್ಮ ಅಣ್ಣ ಬೇರೆಯವ್ರದ್ ಮದುವೆ ಆಗ್ಬೋದು, ಅಲ್ಲೇ ಪರಿಸ್ಥಿತಿ ಮತ್ತೆ ಬೇರೆ ತರ ಆಗುತ್ತ. ಈಗ ಚೆನ್ನಾಗಿರ್ತಾರ, ಮತ್ತ ನಿಮ್ಮ ಸ್ಥಿತಿ ಗಂಭೀರ ಆಗ್ಬಿಡುತ್ತ. ಅದಕ್ಕ ನೀವು ಈಗ್ಲಿಂತ್ರನ ನಿಮ್ಮ ಅರ್ನಿಂಗ್ ನ ಸ್ಟಾರ್ಟ್ ಮಾಡ್ಕೊಳ್ರಿ. ನೆಕ್ಸ್ಟ್, ಸೈನ್ಸ್ ಅಂಡ್ ಟೆಕ್ನಾಲಜಿ, ಅಲ್ಲೇ ನೀವು ಟೀಚಿಂಗ್ ಮಾಡೋದು. ಸೈನ್ಸ್ ಸ್ಟ್ರೀಮ್ದವ್ರಾಗಿದ್ರ ಅಂದ್ರ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂಗೆ ಟೀಚಿಂಗ್ ಜಾಬ್ ಅನ್ನ ನೋಡ್ಕೋಬಹುದು. ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್, ಇವರು ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ ನೊಳಗ ಟೀಚಿಂಗ್ ಸ್ಟಾರ್ಟ್ ಮಾಡ್ರಿ. ಎಜುಕೇಶನ್, ಬಿ ಎಡ್ ಕಾಲೇಜಸ್, ನೀವು KSET Qualify ಆಗಿತ್ತು ಅಂತಂದ್ರ ಬಿ ಎಡ್ ಕಾಲೇಜ್ನೊಳಗ ತಗೋತಿರ್ತಾರ, ಟೀಚ್ ಟೀಚ್ ಮಾಡ್ಬರ್ರಿ ಅಂತಂತಂದು. Next, engineering, applicable to subject like subject like mathematics, physics, chemistry, English and many more. Autonomous colleges and central institutions located in Karnataka. Central University Gulbarga ಅಂತ ಕೇಳಿದ್ರನ, ಅಲ್ಲೇ ನನ್ನ ಒಂದ್ ಇಬ್ರು ಮೂರ್ ಜನ ಫ್ರೆಂಡ್ಸು KSET KSET Qualify ಆಗಿದ್ರ ಮೇಲೆ ಪಿ ಎಚ್ ಡಿ ಮುಗಿಸ್ಕೊಂಡ್ರು. ಅಂದ್ರ ಅಲ್ಲೇನೋ KSET Qualify ಆಗಿತ್ತು ಅಂದ್ರನ ಜಾಬ್ಗೆ ಅಲ್ಲೇ ನೀವು ಹೋಗ್ಬಹುದು ಅಂತ, ಅಲ್ಲಿನೂ ಹೋಗ್ಬಹುದು ಸೆಂಟ್ರಲ್ ಯೂನಿವರ್ಸಿಟಿ ಒಳಗುನು. Next, P H D admissions. Some universities accept K SET for P H D admissions. Many universities in Karnataka accept K SET qualification for P S, P H D admission, especially Bangalore University, Mangalore University, Mysuru University, Kuvempu University, Mangalore University, Tumakuru University, Karnataka University Dharwad, next Central University Gulbarga. ಇನ್ನು ಜಾಸ್ತಿ ಅದಾವು. ನಾನು ಒಂದ್ ಸ್ವಲ್ಪ ನನಗ್ ಗೊತ್ತಿರುವಂತಹ ಎಕ್ಸಾಂಪಲ್ ಅನ್ನ ತಗೊಂಡಿದ್ದೀನಿ. Some universities may give weightage or relaxation in entrance exam. ಈಗ ಪಿ ಎಚ್ ಡಿಗೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತಾ, ನೀವು KSET Qualify ಆಗಿತ್ತಂದ್ರ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡ್ತಾರ, ಇಲ್ಲ ವೇಟೇಜ್ ಕೊಡ್ತಾರ ಇಷ್ಟು ಮಾರ್ಕ್ಸ್ ಅಂತಂತಂದು. ಅದನ್ನ ಟ್ರೈ ಮಾಡಿ. ಆರ್ ಎಲ್ಸ್ ನೀವು ಇನ್ನೂ ಏನ್ ಮಾಡ್ಬೋದು ಅಂದ್ರ ಅಂದ್ರ KSET Qualify ಆಗಿತ್ತಂದ್ರ ನಿಮ್ಗ ಪ್ರಮೋಷನ್ ಸಿಗುತ್ತಾ and career growth in education. ನೋಡ್ರಿ, for existing guest lecturers or temporary college teachers, K SET helps in permanent recruitment. ಅಂದ್ರ ನೀವು ಈಗ ನೋಡಿದ್ವಲ್ಲ, lecture professor, assistant professor, assistant ಪ್ರೊಫೆಸರ್ಶಿಪ್ಗೆ apply ಮಾಡ್ಬೋದು, ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೋದು. ಪರ್ಮನೆಂಟ್ ರಿಕ್ರೂಟ್ಮೆಂಟ್ಗೆ ಅಪ್ಲೈ ಮಾಡಕ್ ಚಾನ್ಸ್ ಐತಿ ನಿಮ್ಗ. ನೆಕ್ಸ್ಟ್ ಪ್ರಮೋಷನ್ ಸಿಗುತ್ತಾ? ಪ್ರಮೋಷನ್ ಅಂತಂದ್ರೆ ಯಾವ ತರ? ಈಗ ನಿಮ್ಗ ನೀವು ಅಪ್ಲೈ, ನೀವು ಗೆಸ್ಟ್ ಲೆಕ್ಚರ್ ಆಗಿದ್ರಿ ಅಂತ ಇಟ್ಕೊಳ್ಳಿ, ಮೂವತ್ತು ಮೂವತ್ತು ಮೊದ್ಲು ಇಪ್ಪತ್ತೆಂಟು ಸಾವಿರ ಸ್ಯಾಲ್ರಿ ಇತ್ತು, ಇಪ್ಪತ್ತಾರು ಸಾವಿರ ಇತ್ತು. KSET Qualify ಆಗಿತ್ತು ಅಂತಂದ್ರ ಮೂವತ್ತೆರಡು ಸಾವಿರ ಸ್ಯಾಲ್ರಿ ಇತ್ತು. ನೋಡ್ರಿ, ಇಲ್ಲಿ ಇಲ್ಲಿ ಎಷ್ಟು ಡಿಫ್ರೆನ್ಸ್ ಐತಿ, ಒಂದ್ ಆರ್ ಸಾವಿರ ಡಿಫ್ರೆನ್ಸ್ ಐತಿ. Qualify ಆಗಿದ್ರ ಇಷ್ಟು. ಈಗ KSET ಕ್ಲಿಯರ್ ಆಗಿ ನಿಮ್ ಸರ್ವಿಸ್ ಆಗಿತ್ತು ಅಂದ್ರ ಮತ್ ಅರೌಂಡ್ ನಿಮ್ಗೆ ಒಂದ್ ಫಾರ್ಟಿ ತೌಸಂಡ್ ಸ್ಯಾಲ್ರಿ ಸಿಗುತ್ತ ಗೆಸ್ಟ್ ಲೆಕ್ಚರ್ ಆಗಿದ್ರನ. ಬೆಟರ್ ಸ್ಯಾಲ್ರಿ ಸ್ಕೇಲ್ ಅದ ಈಗ ಹೇಳಿದ್ನಲ್ಲ ಇದು. Next, eligibility for U G C pay band, ಹೌದು. Next, eligibility for government or university recruitment notifications, ಈಗ ಹೇಳ್ತಲ್ಲ ಇದೆ. KSET makes you eligible to eligible to apply for assistant professor recruitment by Karnataka Examination Authority. ಈ ಸರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಒಂದನ್ನ ಒಂದ್ರೊಳಗೆ ನೋಟಿಫಿಕೇಶನ್ ಆಗಿತ್ತಲ್ಲ, ಅದನ್ನ ಕೆ ಇದವರು ಕಂಡಕ್ಟ್ ಮಾಡಿದ್ರು. ಮೇ ಬಿ ಈ ಸರಿ ಬೇರೆಯವ್ರು ಕಂಡಕ್ಟ್ ಮಾಡ್ಬೋದು, ಇವರೇ ಕಂಡಕ್ಟ್ ಮಾಡ್ಬೋದು. ಅವಾಗ ನೀವು ಅಪ್ಲೈ ಮಾಡಾಕ ಚಾನ್ಸ್ ಐತಿ. Next, university specific teaching recruitment, university ಒಳಗ ಅಪ್ಲೈ ಮಾಡೋಕು ಚಾನ್ಸ್ ಐತಿ ನಿಮ್ಗ. Guest faculty position with preference to K SET holder. ನಿಮ್ಗ ಈಗ ಈಗ ಮೊನ್ನೆರ ಒಂದಿಷ್ಟು ಹೋರಾಟ ಆಯ್ತು, ಕೆ ಅಂದ್ರೆ ಯು ಜಿ ಸಿ ನಾರ್ಮ್ ಇರೋರ್ನ ಅಷ್ಟ ತಗೊಳ್ಳೋದು ಅಂತಂತಂದು. ಅದು ಇನ್ನು ಕೋರ್ಟ್ನಾಗ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಹಂಗ ನಿಂತ್ಕೊಂಡೈತಿ. ಈಗ ಅವ್ರನ್ನೇ ಅಂದ್ರೆ ಹಿಂದಿರೋ ಹಿಂದ್ ವರ್ಕ್ ಮಾಡೋರ್ನೇ ಕಂಟಿನ್ಯೂ ಮಾಡ್ಯಾರ. ಒಂದಿಲ್ಲ ಒಂದ್ ಟೈಮ್ಗೆ ಇದೇ ರೂಲ್ ಬರುತ್ತ, ಆಲ್ಮೋಸ್ಟ್ ಯು ಜಿ ಸಿ ಅವ್ರನ್ನ ತಗೋಬೇಕು ಅನ್ನೋ ರೂಲ್ ಬರುತ್ತಾ. ಅವಾಗ ಅಂದ್ರ ಮೂರ್ ವರ್ಷ ಅವಕಾಶ ಕೊಟ್ಟಿದ್ರು. ಮೂರ್ ವರ್ಷ ಮೂರ್ ವರ್ಷದೊಳಗ ಈಗ ಟೀಚಿಂಗ್ ಜಾಬ್ ನಲ್ಲಿರುವಂತಹ ಯಾವುದೇ ಎಂ ಎಸ್ ಸಿಗಾಗ್ಲಿ ಇಲ್ಲ ಡಿಗ್ರಿಗಾಗ್ಲಿ ಟೀಚ್ ಮಾಡೋರು ಮೂರ್ ವರ್ಷದೊಳಗ ಕೆ ಸೆಟ್ಟು, ನೆಟ್ಟು ಅಥವಾ ಪಿ ಎಚ್ ಡಿ ಮೂರೊಳಗ ಒಂದನ್ನ ಕ್ಲಿಯರ್ ಮಾಡ್ಕೊಳ್ರಿ ಅಂತಂತಂದ್ ಅಷ್ಟ್ರೊಳಗು ಒಂದಿಷ್ಟು ಜನ ಕ್ಲಿಯರ್ ಮಾಡಿರ್ಲಿಲ್ಲ, ಅವ್ರನ್ನೆಲ್ಲ ತೆಗ್ದಿದ್ರು. ಅವ್ರು ಸುಮಾರು ನಾಲ್ಕೈದು ತಿಂಗಳಗಟ್ಲೆ ವರ್ಕ್ ಇಲ್ದ ಹಂಗ ಕುತ್ಕೊಂಡಿದ್ರು. ಮತ್ತ ಅವರು ಒಂದಿಷ್ಟು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ಕೋರ್ಟಿಗೆ ಕೇಸ್ ಹಾಕಿದ್ರು. ಕೇಸ್ ಅದು ಹಂಗ ಸುಮ್ನೆ ಇನ್ನು ಐತಿ ಕೇಸ್, ಅಲ್ಲೇ ಕೋರ್ಟ್ನಾಗ ಐತಿ. ಈಗ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತ ಅನ್ನೋ ಉದ್ದೇಶದಿಂದ ಹಳಬ್ರು ವರ್ಕ್ ಮಾಡ್ತಾ ಇದ್ರಲ್ಲ ಓಲ್ಡ್, ಅವ್ರನ್ನೇ ಕಂಟಿನ್ಯೂ ಮಾಡ್ರಿ ಅಂತ ಹೇಳ್ಯಾರ. ಈ ಸರಿ ಏನಾದ್ರು ಗೆಸ್ಟ್ ಲೆಕ್ಚರ್ ರಿಕ್ರೂಟ್ಮೆಂಟ್ ಆತಂದ್ರ may be KSET holder, NET holder ಅಥವಾ ಪಿ ಎಚ್ ಡಿ ಇರೋರ್ನ ತಗೊಂಡ್ ತಗೊಂತಾರ. Next, research teaching career combination ಯಾವ ತರ ನೋಡ್ರಿ. After qualifying K SET you can join junior research projects in universities. ನೀವು ಯೂನಿವರ್ಸಿಟಿ ಒಳಗ ಗೊತ್ತು, ನೀವು ನೀವು ಎಂ ಎಸ್ ಸಿ ಮಾಡ್ಬೇಕಾದ್ರೆ ನಿಮ್ಮ ಪ್ರೊಫೆಸರ್ಸು ಯೂನಿವ ಇದಕ್ಕೆ ಹೋಗಿ ಬರ್ತಿರ್ತಾರ ಬೇ ವಿದೇಶಕ್ಕ ರಿಸರ್ಚ್ ಫೆಲೋ ಆಗಿ ಅಲ್ಲೇ ಇಲ್ಲೇ. ಈಗ ನಮ್ಮ ಒಬ್ರು ಹೋದ್ರು, ಅವ್ರಿಗೆ ಒಂದು ರಿಸರ್ಚ್ ಪೇಪರ್ಗೆ ಅಥವಾ ಅಲ್ಲೇ ರಿಸರ್ಚ್ ಫೆಲೋ ಆಗಿ ಹೋದ್ರ ಲಕ್ಷಾಂತರ ಲ್ಯಾಕ್ಸ್ ಆಫ್ ಫಂಡ್ಸ್ ಬರುತ್ತಾ. ಲ್ಯಾಕ್ಸ್ ಇನ್ ಕೇಸ್ ಕ್ರೋರ್ನು ಬಂದ್ರು ಬರುತ್ತಾ, ಲ್ಯಾಕ್ಸ್ ಕ್ರೋರ್ದೊಳಗ್ ಬರುತ್ತಾ. ನೀವು ಇಲ್ಲಿ ವರ್ಕ್ ಮಾಡಿದ್ರಿ ಅಂದ್ರ, ಅವ್ರಿಗೆ ಹೆಲ್ಪ್ ಮಾಡಿದ್ರಿ ಅಂದ್ರ ನಿಮ್ಮ ಅರ್ನಿಂಗ್ ಸ್ಟಾರ್ಟ್ ಆಗ್ಬಿಡುತ್ತ. Work with professors on funded research product projects, ಇದನ್ನ ಸ್ಟಾರ್ಟ್ ಮಾಡ್ಬೋದು ನೀವು ನಿಮ್ ಕೆ ಸೆಟ್ ಕ್ಲಿಯರ್ ಆಗಿತ್ತ ಅಂದ್ರ. Strengthen your profile for P H D and career academic publishing.
This is helpful for this is helpful if you want strong academic career. Okay, next, guest lecture or visiting faculty roles. Guest lecture ಬಗ್ಗೆ ಹೇಳ್ತು, ನೀವು ವಿಸಿಟಿಂಗ್ ಫ್ಯಾಕಲ್ಟಿ ಯಾವ ತರ ಆಗ್ಬೋದು ಅನ್ನೋದನ್ನ ನೋಡೋಣ. Many top institutions prefer K SET qualified candidates for guest lectureship, contract teaching positions. ಅಂದ್ರ ನಿಮ್ಗೆ ಅವರ್ಲಿ ಬೇಸಸ್ ಕೊಡ್ತಾರ ಅವರು. ಅವರ್ಲಿ ಸೆವೆನ್ ಹಂಡ್ರೆಡ್ ಅಥವಾ ಒನ್ ತೌಸಂಡ್ ಒನ್ ಒನ್ ಅವರ್ಗೆ ಇದು ಒನ್ ಅವರ್ಗೆ ಎಷ್ಟು ನೀವು two hours three hours work ಮಾಡಿದ್ರಿ ಅಂದ್ರ weekly weekly three hours or four hours work ಮಾಡಿದ್ರಿ ಅಂದ್ರ ತ್ರೀ ತೌಸಂಡ್ ಆಯ್ತು. Three thousand per week three thousand ಅಂತಂದ್ರ ಫೋರ್ ವೀಕ್ಸ್ಗೆ ಟ್ವೆಲ್ ತೌಸಂಡ್ ಟ್ವೆಲ್ ತೌಸಂಡ್ ಅಂದ್ರ ನೀವು ಒಂದ್ ತಾಸು ಹೋಗೋದು, ಪಾಠ ಮಾಡೋದು, ಬರೋದು ಇಷ್ಟೇ. ಇಲ್ಲಿ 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 ವರ್ಕ್ ಮಾಡ್ಬೇಕಂದ್ರೆ ನೀವೇನ ಅಲ್ಲಿ ಪೂರ್ತಿ ಕುತ್ಕೋಬೇಕು ಆ ತರ ಏನಿಲ್ಲ. ಸ್ಟೈಲ್ ಆಗಿ ಹೋಗೋದು, one hour two hour work ಮಾಡೋದು, ಬಂದ್ಬಿಡೋದು. ಇದು ಅಂದ್ರ ನನಗ್ ಗೊತ್ತಿರೋ ಹಂಗ ಇಷ್ಟ ಐತಿ. ಇನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ಇರುತ್ತ. ನೀವು ಒಳ್ಳೆ ಕಂಟೆಂಟು ಎಲ್ಲಾ ಇತ್ತು ಅಂದ್ರೆ ನಿಮ್ದು four thousand to five thousand ಕೊಡ್ತಾರ. ಈ J double E J double E C E T ಆ ತರ ಎಲ್ಲಾ ಕೊಡಾಕುಂತೀರಿ ಅಂದ್ರ ಇವನ್ ಟೆನ್ ತೌಸಂಡ್ ಸಹ ಕೊಡ್ತಾರ ನಿಮ್ಗ. ಒನ್ ಅವರ್ಗೆ ಟೆನ್ ತೌಸಂಡ್ ಸಹ ಪೇ ಮಾಡ್ತಾರ ಅವರು. ಎಷ್ಟಿಷ್ಟು ಸ್ಟೂಡೆಂಟ್ಸ್ ನ ಅಂತ ಕಲೆಕ್ಟ್ ಮಾಡ್ಕೊಂಡಿರ್ತಾರ, ಕೋಚಿಂಗ್ ಸೆಂಟರ್ ನಡೆಸ್ತಿರ್ತಾರ. ನೀವು ಒಳ್ಳೆ ರಿಸೋರ್ಸ್ ಪರ್ಸನ್ ಆಗಿದ್ರಿ ಅಂದ್ರ ಇಷ್ಟನ್ನು ಕೊಡ್ತಾರ. ಈಗ ಹೋಮ್ ಟ್ಯೂಷನ್ ಅಂತ ನನ್ನ ಫ್ರೆಂಡ್ ಹೋಗಿ ವರ್ಕ್ ಮಾಡ್ತಾನ ಅಂದ್ರ ಒಳ್ಳೆ ಕ್ವಾಲಿಫೈಡ್ ಬಿಡ್ರಿ. ಒನ್ ಅವರ್ಗೆ ಅವನ್ ಚಾರ್ಜ್ ಮಾಡೋದ ಒನ್ ತೌಸಂಡ್, ಒನ್ ಅವರ್ಗೆ ಅವನ್ ಚಾರ್ಜ್ ಮಾಡ್ತಾ ಇರೋದು ಒನ್ ತೌಸಂಡ್. ಇನ್ ನಿಮ್ದು ಅವಂದು ಎಲ್ಲ ಕ್ವಾಲಿಫೈ ಆಗೈತಿ, ಪಿ ಎಚ್ ಡಿ ಆಗೈತಿ, ಕೆ ಸೆಟ್ ಆಗೈತಿ, ಎಲ್ಲ ಆಗೈತಿ. ಬೆಂಗಳೂರು ರೇಟ್ ಬೇರೆ ಇರುತ್ತೆ. ನೀವು ಇನ್ ಕೇಸ್ ಇಲ್ಲೇ ಬೇರೆ ಬೇರೆ ಕಡೆ ಬೇರೆ ಬೇರೆ ಏನ್ರ ಮಾಡಿದ್ರಿ ಅಂದ್ರ ಆ ತರ ಏನ್ರ ಹೋಮ್ ಟ್ಯೂಷನ್ ಹಂಗೇನ್ರ ಮಾಡೋ ಇಂಟೆನ್ಷನ್ ಇತ್ತಂದ್ರ ಕೊಡ್ತಾರ. ನೀವು ಹೋಗಿ ಒಂದ್ ತಿಂಗಳು ವರ್ಕ್ ಮಾಡ್ತೀನಿ ಅಂತಂತಂದ್ರ, ಹೋಮ್ ಟ್ಯೂಷನ್ ಮಾಡ್ತೀನಿ ಅಂದ್ರ ಒನ್ ಅವರ್ ಅಷ್ಟೇ, ಒನ್ ಅವರ್ ಅಷ್ಟೇ ಹೋಗಿ ಇದನ್ ಮಾಡ್ತೀನಿ ಅಂತಂದ್ರ ನೀವು ಅವರ್ಲಿ ಬೇಸಸ್ ಒನ್ ತೌಸಂಡ್ ಅಂತಂದ್ರ ಜಾಸ್ತಿ ಆತು. ಅವ್ರು ಮಂತ್ಲಿ ಕೊಡ್ತಾರೆ ನಿಮ್ಗೆ ಟೆನ್ ತೌಸಂಡ್ ವರೆಗೂ. ಮಂತ್ಲಿ ಮಂತ್ಲಿ ನೀವು ಟೆನ್ ತೌಸಂಡ್ ವರೆಗೂ ಒಂದು ಹೋಮ್ ಟ್ಯೂಷನ್ ಮಾಡ್ತೀರಿ ಅಂದ್ರೆ ಟೆನ್ ತೌಸಂಡ್ ದುಡ್ಕೋತೀರಿ. ಅಂದ್ರೆ ಕೆ ಸೆಟ್ ಕ್ವಾಲಿಫೈನ ಬೇಕಂತ ಅಲ್ಲ ಇದಕ್ಕ, ಜಸ್ಟ್ ನಿಮ್ದು ಎಂ ಎಸ್ ಸಿ ಆಗಿದ್ದವರು ಮಾಡ್ಬೋದು ಇದನ್ನ.
KSET Qualify ಆದ್ರೆ ಒಳ್ಳೆ ಇನ್ನು ಅಪಾರ್ಚುನಿಟಿ ಐತಿ ಅಂತ ಅನ್ನೋದಕ್ಕ. ವಿಸಿಟಿಂಗ್ ಫ್ಯಾಕಲ್ಟಿ ರೋಲ್ಸ್ ಅದ ಹೇಳಿದ್ನಲ್ಲ ಈ ತರ. This helps in gaining experience before securing a permanent job. ನೀವು ರಿಕ್ರೂಟ್ಮೆಂಟ್ ಆಗೋಕ್ಕಿಂತ ಪೂರ್ವದಲ್ಲಿ, ಈಗ ಅಸಿಸ್ಟೆಂಟ್ ಪ್ರೊಫೆಸರ್ ಇನ್ನು ಕರೆದಿಲ್ಲ ಕರ್ನಾಟಕದೊಳಗ, ಅದಕ್ಕೆ ಪೂರ್ವದಲ್ಲಿ ಪರ್ಮನೆಂಟ್ ಫ್ಯಾಕಲ್ಟಿ ಆಗೋಕ್ಕಿಂತ ಪೂರ್ವದಲ್ಲಿ ಈ ತರ ಯಾವ್ದಾದ್ರು ನೋಡ್ಕೊಂಡು ಜಾಯ್ನ್ ಆಗ್ರಿ, ಬೇಗ ಅರ್ನಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳಿ. Next, opportunities in coaching and edtech sector. ಇದು ಯಾವ ತರ ಅಂತ ನೋಡೋಣ. If you love teaching, you can teach in P U or degree level coaching academics, ಅದ C E T, J double E, JAM ಈ ತರ ಕೋಚಿಂಗ್ ನ ಕೊಡ್ಬೋದು ನೀವು. Become an educator in ed edtech platforms. Freelancer ಆಗಿ ವರ್ಕ್ ಮಾಡ್ತೀನಿ ಅಂದ್ರ ನಿಮ್ಗೆ ಸಾವಿರಾರು, ತೌಸಂಡ್ ಆಫ್ ತೌಸಂಡ್ ಏನ್ ಇನ್ನು ಜಾಸ್ತಿನ ಅದಾವು ಪ್ಲಾಟ್ಫಾರ್ಮ್ಸ್ ಅದಾವು, ನೋಡ್ಕೊಳ್ಳಿ. ನೀವು ಈಗ ಇಷ್ಟು ನಾಲೆಜಬಲ್ ಅದಿರಿ, ಅಲ್ಲೇನೋ ಅತೀ ದೊಡ್ಡ ಬುದ್ಧಿವಂತರು ಅಂದ್ರ ಅತಿ ದೊಡ್ಡ ಇದು ಇರೋರು ಇರ ಏನ್ ಇರಲ್ಲ. ನೀವು KSET Qualify ಮಾಡ್ರಿ ಆಗಿರಿ ಅಂತಂದ್ರ ನಾಲೆಜಬಲ್ ಪರ್ಸನ್ ಅಲ್ಲಿ ನೀವು ಅಪ್ಲೈ ಮಾಡೋದು, ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತ ಸ್ಟೂಡೆಂಟ್ ಸಿಗ್ತಾರೆ ನಿಮ್ಗ, ನೀವು ಅಲ್ಲೇ ಎಜುಕೇಟರ್ ಆಗಬಹುದು. Start YouTube channel, start YouTube educational channel. ಅದೇನು ಬೇಡಪ್ಪ ನನ್ಗ, ಇವು ಈ ಪ್ಲಾಟ್ಫಾರ್ಮ್ ಆದ ಇದ್ರ ಏನ್ ಭರವಸೆ ಇಲ್ಲ ಅಂತಂದ್ರ ಒಂದ್ ಹತ್ತು ನಿಮಿಷ ಕುತ್ಕೊಳ್ಳಿ, ಒಂದ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ರಿ. ಕ್ರಿಯೇಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ಹತ್ತು ಸಾರಿ ಯೋಚನೆ ಮಾಡ್ರಿ, ನೀವು ಯಾವ ವಿಷಯದ ಬಗ್ಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀರಿ, ಅದ್ರ ಬಗ್ಗೆ ಅದರ ಅಲ್ಲಿ ನೀವು ಕಂಟಿನ್ಯೂ ಮಾಡುವಂತಹ ಕಂಟೆಂಟ್ ಇದೆಯಾ, ಈ ತರ ಸ್ವಲ್ಪ ಯೋಚನೆ ಮಾಡಿ ನಿಮ್ ನಿಮ್ಮದೇ ಆದಂತಹ ಯೂಟ್ಯೂಬ್ ಚಾನಲ್ ಅನ್ನ ಸ್ಟಾರ್ಟ್ ಮಾಡ್ಕೋಬಹುದು. Create online teaching content, huge demand now. ಅಂದ್ರ ನೀವು ಆನ್ಲೈನ್ ಈಗ ಯೂಟ್ಯೂಬ್ ಚಾನಲ್ ಮಾಡೋದು ಆಗ್ಲಿಲ್ಲಪ್ಪ ನಿಮ್ಗ, ಯಾರಾದ್ರೂ ಟೀಚಿಂಗ್ ಹೋಗ್ತಿರ್ತಾರ ಅಂತವ್ರಿಗೆ ನೀವು ಆನ್ಲೈನ್ ಟೀಚಿಂಗ್ ಕಂಟೆಂಟ್ ಅನ್ನ ಕ್ರಿಯೇ ಮಾಡಿಕೊಡ್ಬೋದು. ಈಗ ಅವ್ರು ಒಂದ್ ಬುಕ್ ಕೊಡ್ತಾರ, ಒಂದ್ ಬುಕ್ ಕೊಟ್ಟು ಇದನ್ನ ನನಗ ಇದನ್ನ ವರ್ಡ್ ಫಾರ್ಮ್ಯಾಟ್ ದೊಳಗೋ ಅಥವಾ ಇದ್ರೊಳಗ ಕ್ವಶನ್ಸ್ ಬರೋ ತರನೋ ಅಥವಾ ಇದ್ರೊಳಗ ನಂಗ ಕ್ವಿಜ್ ಫಾರ್ಮೆಟ್ನೊಳಗೋ ರೆಡಿ ಮಾಡಿಕೊಡಪ್ಪ ಅಂತ ಹೇಳ್ತಾರ, ಸರಿನಾ? ಅದನ್ನ ನೀವು ಕ್ರಿಯೇಟ್ ಕ್ರಿಯೇಟ್ ಮಾಡಿಕೊಟ್ರಿ ಅಂದ್ರ ಅದಷ್ಟಕ್ಕ ನಿಮ್ಗ ಇಂತಿಷ್ಟು ಅಂತ ಸ್ಯಾಲ್ರಿ ಕೊಡ್ತಾರ. ಇದನ್ನ ನೋಡ್ಕೊಳ್ಳಿ. Next, opportunities in content creation, publishing and academies. K SET qualified candidates are often hired for academic content writing. ಹೇಳ್ತಲ್ಲ, ನೀವು ವೆಲ್ ವೆಲ್ ಕ್ವಾಲಿಫೈಡ್ ಇದ್ದೀರಿ, ಇದನ್ನ ಈ ತರ ನನಗ ಕಂಟೆಂಟ್ ಬೇಕಾಗೈತಿ ರೆಡಿ ಮಾಡಿಕೊಡ್ರಿ ಅಂತ ಕೇಳ್ತಾರೆ ನಿಮ್ಗ. Text book writing or support. ಈಗ ಯಾರು ಈಗ ಅಸಿಸ್ಟೆಂಟ್, ಈಗ ಆಗ್ಲೇ ನಿಮ್ ಪ್ರೊಫೆಸರ್ ಅವ್ರ ಏನೋ ಒಂದು ಅವ್ರ ಪ್ರಮೋಷನ್ಗಾಗಿ ಬುಕ್ ಅನ್ನ ರೆಡಿ ಮಾಡ್ತಿರ್ತಾರ ಅಥವಾ ಸೆಮಿನಾರ್ ಅನ್ನ ರೆಡಿ ಮಾಡ್ತಿರ್ತಾರ. ಅವ್ರಿಗೆ ಹೆಲ್ಪ್ ಮಾಡಿದ್ರಿ ಅಂದ್ರ ಅವ್ರಿಗೆ ಈಗ ಒಂದ್ ಪ್ರಮೋಷನ್ ಸಿಕ್ರ sixty to seventy thousand salary hike ಆಗತ್ತ ಪರ್ ಮಂತ್. ಇದು ಈಗ ಅಸೋಸಿಯೇಟ್ ಪ್ರೊಫೆಸರ್ ಇದ್ದವರು ಪ್ರೊಫೆಸರ್ ಆದ್ರು ಅಂದ್ರ ಅವ್ರಿಗೆ ಒಂದ್ sixty to seventy thousand minimum minimum forty thousand salary hike ಆಗೇ ಆಗುತ್ತೆ ಅವ್ರದ್ದು. ಅದ್ರೊಳಗೆ ನಿಮ್ಗೆ ಒಂದ್ ಟ್ವೆಂಟಿ ತೌಸಂಡ್ ಕೊಡಲ್ಲ, ಅದೇನ್ ವರ್ಕ್ ಜಾಸ್ತಿ ಇರಲ್ಲ. ವರ್ಕ್ ಜಾಸ್ತಿ ಐತೆ ಅಂದ್ರು ಒಂದ್ ಐದಾರು ದಿನಕ್ಕ ಮುಗಿಯುತ್ತ ಅಂತ ಇಟ್ಕೊಳ್ಳಿ, ಅಷ್ಟ್ ಆರಾಮ್ ಕೊಡ್ತಾರೆ ನಿಮ್ಗೆ. ಅವ್ರಿಗೆ ಟೈಮ್ ಇರಲ್ಲ, ಕ್ಲಾಸ್ ಆದ ಇದು ಫುಲ್ ಬಿಸಿ ಇರ್ತಾರ, ನೀವು ಅವ್ರಿಗೆ ಹೆಲ್ಪ್ ಮಾಡ್ಬೋದು. ಕರಿಕುಲಂ ಡಿಸೈನ್ ಇದನ್ನು ಮಾಡ್ಬೋದು, ಅಥವಾ e learning content creation. E learning content creation ಈಗ ಎಲ್ರಿಗೂ ಬುಕ್ ಅನ್ನ ಪರ್ಚೇಸ್ ಮಾಡಕ್ ಆಗ್ತಿರಲ್ಲ, ಅದ್ರೊಳಗಿನ ಮುಖ್ಯ ಮುಖ್ಯ ಅಂಶಗಳನ್ನ ನೀವು ಸಾರಾಂಶ ರೂಪದಲ್ಲಿ ರೆಡಿ ಮಾಡಿ ಈ ಕಂಟೆಂಟ್ ಅನ್ನ ರೆಡಿ ಮಾಡ್ಬೋದು ನೀವು. Question paper setting, question paper setting ಈಗ ಕ್ವಶನ್ ಪೇಪರ್ ಸೆಟ್ ಮಾಡ್ತಿರ್ತಾರ, ಅವರು ರೈಟಿಂಗ್ ನಲ್ಲಿ ಬರೆದು ಕೊಡ್ತಾರ, ನೀವು ಅದನ್ನ ಟೈಪ್ ಮಾಡಿ ಒಳ್ಳೆ ಫಾರ್ಮ್ಯಾಟ್ ಒಳಗ ಕ್ವಶನ್ ಪೇಪರ್ ರೆಡಿ ಮಾಡಿಕೊಡ್ರಿ ಅಂತ ಕೇಳಿದಾಗ ಆ ತರ ಕ್ವಶನ್ ಪೇಪರ್ ಸೆಟ್ಟಿಂಗ್ ನಲ್ಲಿ ನೀವು ಹೆಲ್ಪ್ ಮಾಡ್ಬೋದು. ಅಕಾಡೆಮಿಕ್ ರಿವ್ಯೂವರ್ ರೋಲ್ಸ್ ಇವು ಎಲ್ಲವನ್ನು ನೀವು ಮಾಡ್ಬೋದು. ನಾನು ಇದು ಇವೆಲ್ಲ ಅಂತ ನನಗೆ ತಿಳಿದಂತ ಮಾಹಿತಿಯನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಅದಾವು, ನಿಮಗೂ ಗೊತ್ತಿರ್ತಾವು. ಅಂತವೇನಾದ್ರೂ ಮಿಸ್ ಆಗಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ಕೊಂತೀನಿ ಅಂತ. ಇದಿಷ್ಟು ಈ ವಿಡಿಯೋದಲ್ಲಿ. Thank you for watching. ನಿಮ್ದು ಏನಾದ್ರೂ ಸಮಸ್ಯೆ ಇತ್ತು ಅಂದ್ರೆ ಕಮೆಂಟ್ ಮಾಡಿ. ಧನ್ಯವಾದಗಳು.